ಎಲ್ಲರಿಗೂ ನಮಸ್ಕಾರ, Dhriti's Kitchenಗೆ ಸ್ವಾಗತ. ಇವತ್ತು raagi haalu ಮಾಡೋದು ಹೆಂಗಂತ ತಿಳಿಸ್ಕೊಡ್ತೇನೆ ರೀ. ಆರೋಗ್ಯಕ್ಕೆ ಭಾಳ ಒಳ್ಳೆಯದಾದಂತಹ ರೆಸಿಪಿ ಇದು. ದೇಹಕ್ಕೆ ಭಾಳ ತಂಪೂ ಹೌದ್ರಿ. ಬರ್ರಿ ಮಾಡೋದು ಹೆಂಗಂತ ನೋಡೋಣ. ಫಸ್ಟ್ ಒಂದು ಪಾತ್ರೆ ಒಳಗೆ ಒಂದು ಬಟ್ಲದಷ್ಟು raagi ಹಾಕಿ 2ರಿಂದ 3 ಸಲ ಸ್ವಚ್ಛಾಗಿ ತೊಳಿಬೇಕು. ಸ್ವಚ್ಛಂಗೆ ತೊಳೆದ ನಂತರ ಸ್ವಲ್ಪನೂ ನೀರಿಲ್ದಂಗೆ ಬಸ್ದು ಒಂದು ಪಾತ್ರೆ ಒಳಗೆ ಹಾಕಿ ಹುರಿಬೇಕ್ರಿ. ನೋಡಿರಿ, ಈ ರೀತಿ ಹುರ್ಕೋಬೇಕು ಅವನ್ನ. ಸ್ವಲ್ಪ ಘಮ ಬರೋವರೆಗೂ ಹುರಿಬೇಕು. ಹುರಿದು ಒಂದು 10 ನಿಮಿಷ ಬಿಟ್ಬಿಡ್ರಿ, ತಣ್ಣಗಾಗ್ಬೇಕವು. ಆನಂತರ ಒಂದು ಮಿಕ್ಸಿ ಜಾರಿಗೆ ಅವನ್ನ ಹಾಕೋಬೇಕ್ರಿ. ಆನಂತರ 2 ಏಲಕ್ಕಿ, 7ರಿಂದ 8 ಬಾದಾಮಿ, ಅರ್ಧ ಬಟ್ಲದಷ್ಟು ಬೆಲ್ಲ, ಒಂದು ಗ್ಲಾಸ್ನಷ್ಟು ನೀರು. ಈಗ ಇವಿಷ್ಟು ಹಾಕಿದ ನಂತರ ಗ್ರೈಂಡ್ ಮಾಡ್ಕೊಂಡ್ರಿ. ಈ ರೀತಿ ಆಯ್ತಿದೆ. ಈಗ ಒಂದು ಅರ್ಬಿ ಒಳಗೆ ಹಾಕಿ ಕರೆಕ್ಟಾಗಿ ಸೋಸ್ಕೋಬೇಕ್ರಿ ಅವನ್ನ ಹಾಲನ್ನ. ಈಗ raagi haalu ready ಆದವು. ನಾನು ಫಸ್ಟೇ ಇಲ್ಲಿ ಕೋಲ್ಡ್ ವಾಟ್ರ್ ಯೂಸ್ ಮಾಡಿದ್ನಿ ರೀ. ಸ್ವಲ್ಪ ಐಸ್ ಕ್ಯೂಬ್ ಬೇಕಂದ್ರೆ ಹಾಕೋಬೋದು, ಇಲ್ಲ ಬ್ಯಾಡಂದ್ರೂ ನಡಿತೈತ್ರಿ. ನಾವು ಒಂದೊಂದು ಐಸ್ ಕ್ಯೂಬ್ ಹಾಕಿನಿ ಇಲ್ಲಿ. ಮನೆಯೊಳಗೆ ಒಮ್ಮೆ ಟ್ರೈ ಮಾಡಿರಿ, ಭಾಳ ಒಳ್ಳೆ ರೆಸಿಪಿ ಐತಿದು. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬ್ಯಾಡ್ರಿ ನಮ್ಮ ಚಾನಲ್ಗೆ. ವಿಡಿಯೋ ನೋಡಿದ್ದಕ್ಕಾಗಿ ಬಹಳ ಧನ್ಯವಾದಗಳು ನಿಮಗೆ.